ಹರಿ ಓಂ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಸಂಧ್ಯಾ ಭಟ್. ತಾಯಿ ಅನ್ನಪೂರ್ಣೇಶ್ವರಿಗೆ ನಾವು ನಮಸ್ಕರಿಸುತ್ತಾ ಇವತ್ತು ಒಂದು ಸಿಹಿಯನ್ನು ಮಾಡೋಣ ಬನ್ನಿ. ಒಂದು ಬೂದುಗುಂಬಳಕಾಯಿಯನ್ನು ತಗೊಂಡಿದ್ದೀನಿ. ಅದನ್ನು ತುರ್ಕೊಂಡು ಅದು ಎಷ್ಟು ತಿಳಲು ಬರುತ್ತೆ ಅಂತ, ಅದಕ್ಕೆ ಏನೇನು ಸಾಮಾನು ಬೇಕು ಅಂತ ಆಮೇಲೆ ನಾವು ನೋಡೋಣ. ಈಗ ಬೂದುಗುಂಬಳಕಾಯಿಯ ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ. ಈ ಸಿಪ್ಪೆ ಸ್ವಲ್ಪ ದಪ್ಪವಾಗಿರುತ್ತೆ, ತೆಗಿಲಿಕ್ಕೆ ಸ್ವಲ್ಪ ಕಷ್ಟ, ಆದರೆ ತೆಗೆದ ಮೇಲೆ ಸುಲಭನೇ ಅನಿಸುತ್ತೆ. ಇದು ತುರಿಲಿಕ್ಕೆಲ್ಲ ಸರಳ ಅನಿಸುತ್ತೆ. ಇಲ್ಲಿ ಬೀಜವನ್ನು ತೆಗೆದಿಟ್ಕೊಂಡಿದ್ದೀನಿ, ಹಾಗೆ ಇದರ ಸಿಪ್ಪೆಯನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇದನ್ನ ಯಾಕೆ ಇನ್ನೂ ತೋರಿಸ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾಕಂದರೆ ಇದು ಕೂಡ ಉಪಯೋಗಕ್ಕೆ ಬರುವಂತಹ ಒಂದು ಬೀಜ ಮತ್ತು ತಿರುಳು. ಇದನ್ನು ರುಬ್ಬಿ ತಲೆಗೆ ಹಚ್ಕೊಂಡು ನಾವು ಸ್ನಾನವನ್ನು ಮಾಡಿದರೆ ನಮ್ಮ ತಲೆಯಲ್ಲಿ ಇರುವಂತಹ ಹೊಟ್ಟು ಕಡಿಮೆ ಆಗುತ್ತೆ. ಆಮೇಲೆ ಈ ಸಿಪ್ಪೆಯನ್ನು ನಾವು ಸಣ್ಣದಾಗಿ ಹೆಚ್ಚಿ ಇದನ್ನು ಏನು ನಾವು ಬಾಳಕದ ಮೆಣಸು ಅಂತ ಮಾಡ್ತೀವಿ, ಅದರ ಮಜ್ಜಿಗೆಯಲ್ಲಿ ಹಾಕಿಟ್ರೆ ಅದರ ಮಜ್ಜಿಗೆಯ ಸಾರವನ್ನು ಹೀರ್ಕೊಂಡು ಅದರ ಉಪ್ಪು ಹುಳಿ ಖಾರವನ್ನು ತಗೊಂಡು ಇದನ್ನು ಬಿಸಿಲಲ್ಲಿ ಒಣಗಿಸಿದಾಗ ನಾವು ಇದು ಕೂಡ ನಮಗೆ ಊಟದ ಜೊತೆ ನೆಂಚ್ಕೊಳ್ಳಿಕ್ಕೆ ಬಹಳ ರುಚಿಕರವಾದ ಒಂದು ಬಾಳಕ ಆಗುತ್ತೆ. ಈಗ ಇದನ್ನು ತುರ್ಕೊಳ್ಳೋಣ. ಇದನ್ನ ತುರಿದು ನಾವು ಅದರ ರಸವನ್ನ ತೆಗೆದು ತಿರುಳು ತಗೊಳ್ಳೋ ತನಕ ನಮಗೆ ಮುಂದಿನ ಸಾಮಗ್ರಿಗಳು ಎಷ್ಟು ಬೇಕು ಅಂತ ಗೊತ್ತಾಗಲ್ಲ. ಇದನ್ನು ಫಸ್ಟು ತುರ್ಕೊಳ್ಳೋಣ. ತುರ್ಕೊಳ್ಬೇಕಾದ್ರೆ ನಾನಿಲ್ಲಿ ಈ ಥರದ್ದನ್ನು ಇಟ್ಕೊಂಡಿದ್ದೀನಿ. ಇದರಲ್ಲಿ ಸೈಜು 2-3 ಇದೆ. ನಾನು ಇದರಲ್ಲಿ ಸ್ವಲ್ಪ ದೊಡ್ಡದಾದ ಒಂದು ತುರಿಯನ್ನು ತಗೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ತುರಿದಾಗ ಇದ್ರ ಕೆಳಗಡೆಗೆ ಇದು ರಂಧ್ರ ರಂಧ್ರ ಇರುವ ಪಾತ್ರೆ ರಸ ಕೆಳಗಡೆ ಹೋಗುತ್ತೆ. ರಸವೆಲ್ಲ ಈ ಪಾತ್ರೆಯಲ್ಲಿ ಕೆಳಗಡೆ ಸಂಗ್ರಹ ಆಗುತ್ತೆ. ಈ ಬೂದುಗುಂಬಳಕಾಯಿ ಅನ್ನೋದು ಬಹಳ ಉತ್ತಮವಾದ ಒಂದು ತರಕಾರಿ ಅಂತ ಹೇಳ್ಬೋದು. ಅದರಲ್ಲೂ ಆಯುರ್ವೇದದಲ್ಲಂತೂ ಇದಕ್ಕೆ ಬಹಳ ಬಹಳವಾದಂತಹ ಒಂದು ಮಹತ್ವ ಇದೆ. ಏನು ಈ ಬೂದುಗುಂಬಳಕಾಯಿ ಅಂದ್ಕೊಳ್ಳಿ ನಮಗೆ ಸಾಧಾರಣವಾಗಿ ನೆನಪಾಗೋದು ಯಾವ ವಿಚಾರ ಹೇಳಿ? ಮಜ್ಜಿಗೆ ಹುಳಿ. ಮಜ್ಜಿಗೆ ಹುಳಿ ರುಚಿಕರ ಹೌದು, ಆದರೆ ಔಷಧೀಯ ಗುಣಗಳು ಸಾಕಷ್ಟಿದ್ದಾವೆ. ಪಂಚಭೂತಗಳಿಂದ ಆದಂತಹ ಈ ಶರೀರಕ್ಕೆ ಪಂಚಭೂತಗಳಲ್ಲಿ ಒಂದಾದಂತಹ ಮಣ್ಣಿನಿಂದ ಬರುವಂತಹ ಸಾಕಷ್ಟು ತರಕಾರಿಗಳು ನಮಗೆ ಬಹಳ ಉಪಯೋಗ ಆಗುತ್ತೆ. ಅದು ಆಯಾ ಕಾಲದಲ್ಲಿ ಸಿಗುವ ತರಕಾರಿ ಬಹಳ ಉಪಯೋಗ. ಇನ್ನು ಈ ಬೂದುಗುಂಬಳಕಾಯಿಯನ್ನ ಮನೆಯ ಗೃಹ ಪ್ರವೇಶದಲ್ಲಿ ಹೊರಗಡೆ ಕಟ್ತಾರೆ. ಹೊರಗಡೆ ಒಂದು ದೃಷ್ಟಿಯನ್ನು ನಿವಾರಿಸ್ಲಿಕ್ಕೆ ಅಂತ ಕರ್ಪೂರ ಹಚ್ಚಿ ಅದರಿಂದ ಆರತಿಯನ್ನ ಮಾಡ್ತಾರೆ. ಯಾಕೆ ಯಾವತ್ತಾರು ಯೋಚನೆ ಮಾಡಿದೀವ? ಯಾಕೆ ಅಂತಂದ್ರೆ ಈ ಬೂದುಗುಂಬಳಕಾಯಿ ಅನ್ನುವಂಥದ್ದು ಒಂದು ಸಕಾರಾತ್ಮಕ ವಿಚಾರವನ್ನ ಒಳಗೊಂಡಿರುವಂತಹ, ಅಂದ್ರೆ ಪಾಸಿಟಿವ್ ಎನರ್ಜಿಯನ್ನ ಹೆಚ್ಚಿಸುವಂತಹ ಒಂದು ತರಕಾರಿ ಇದು. ಹಾಗಾಗಿ ಬಾಗಿಲಲ್ಲಿ ಕಟ್ಟುವಂಥದ್ದು, ಕೆಟ್ಟವರ ದೃಷ್ಟಿ ಅಲ್ಲೇ ಹೊರಗಡೆನೆ ಹೋಗ್ಲಿ, ಒಳಗಡೆ ಬರುವವರ ಮನಸ್ಸು ಶುದ್ಧವಾಗಿ ಬರಲಿ ಅಂತ ಮನೆಯ ತಲೆ ಬಾಗಿಲಿಗೆ ಇದನ್ನ ಕಟ್ತಾರೆ ಗೃಹ ಪ್ರವೇಶ ಮಾಡುವಾಗ. ಹಾಗೆ ಇದನ್ನ ನಮ್ಮ ಆರೋಗ್ಯಕ್ಕೂ ಕೂಡ ಬಹಳ ತಂಪು. ಇದು ದಪ್ಪ ಆಗ್ಲಿಕ್ಕೂ ಉಪಯೋಗಿಸ್ತಾರೆ, ತೆಳ್ಳಗಾಗ್ಲಿಕ್ಕೂ ಉಪಯೋಗಿಸ್ತಾರೆ, ಹಾಗೆ ಶರೀರವನ್ನು ತಂಪು ಮಾಡ್ಕೊಳ್ಳಿಕ್ಕೂ ಕೂಡ ಉಪಯೋಗಿಸ್ತಾರೆ. ಇದನ್ನೆಲ್ಲ ತುರಿದು ಇದರ ರಸವನ್ನು ನಾವು ತಕ್ಕೊಳ್ಬೇಕಾಗುತ್ತೆ. ತಕ್ಕೊಂಡು ಅದರ ತಿರುಳಿನ ಅಳತೆಗೆ ಅನುಗುಣವಾಗಿ ನಾವು ಇದನ್ನ ಮಾಡೋಣ. ಇದನ್ನ ತುರ್ಕೊಂಡು ನಾವು ಇದರ ರಸ ಬರುತ್ತಲ್ಲ, ಈ ರಸವನ್ನು ನಾವು ಸಾಕೋದು ಬೇಡ, ಹಾಗೆ ಅದನ್ನು ನಾವು ನೀಟಾಗಿ ಬಳಸ್ಕೊಳ್ಳೋಣ. ಹೇಗೆ ಅಂತ ಹೇಳ್ತೀನಿ ನಾನು ನಿಮಗೆ ಮುಂದಿನ ಪ್ರೋಸೆಸ್ನಲ್ಲಿ. ನೋಡಿ, ಈಗ ನಾವು ತುರಿದುಕೊಂಡಂತಹ ತುರಿ ಇಷ್ಟಾಗಿದೆ. ಈಗ ಇದನ್ನು ನಾವು ಎಷ್ಟಿದೆ ಅಂತ ಅಳತೆ ಮಾಡ್ಕೊಳ್ಳೋಣ. ಇದರಲ್ಲಿರೋ ನೀರಿನ ಅಂಶ ಸಾಕಷ್ಟು ಕಡಿಮೆ ಆಗಿದೆ. ನಾನು ಈ ಬೌಲ್ನಲ್ಲಿ ಅಳತೆಯನ್ನು ಮಾಡ್ಕೊತಿದ್ದೀನಿ. 1, 2, 3, 4, 5. ಈ ರೀತಿ 5 ಬೌಲ್ ಅಷ್ಟು ನಾವು ತುರಿಯನ್ನು ಇಟ್ಕೊಂಡಿದ್ದೀವಿ. ಕೊನೆಯಲ್ಲಿ ಇರುವಂತಹ ಒಂದೆರಡು ಇದನ್ನು ನಾನು ಹೀಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಇದನ್ನು ಹುರಿತಾ ಹೋಗ್ಲಿಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ. ಹಾಗಾಗಿ ನಾನು 2 ವಿಸಿಲ್ ಇದನ್ನು ಕುಕ್ಕರ್ನಲ್ಲಿ ಕೂಗಿಸ್ಕೊಂಡ್ಬಿಡ್ತೀನಿ ಇದನ್ನು. ಅವಾಗ ಅದರಲ್ಲಿರೋ ನೀರಿನ ಅಂಶ ಮತ್ತೆ ಅದರೊಳಗಡೆ ಇಳ್ಕೊಳ್ಳುತ್ತೆ. ಇದಕ್ಕೆ ನಾನು ಒಂದು ಚೂರು ಉಪ್ಪನ್ನು ಹಾಕ್ತೀನಿ, ಸ್ವಲ್ಪ ಒಂದು ಚಿಟಿಕೆ ಉಪ್ಪು. ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸೋಣ. ಓಕೆ, ಈಗ ನಮಗೆ 5 ಬಟ್ಟಲಷ್ಟು ನಮಗೆ ತುರಿ ಸಿಕ್ಕಿದೆ ಅಂತ ಆದಾಗ ನಮಗೆ 1.5 ಅಷ್ಟು ಸಕ್ಕರೆ ಸಾಕು. ಕೇವಲ 1.5 ಬೌಲಷ್ಟು ಸಕ್ಕರೆ ಸಾಕಾಗುತ್ತೆ. ನಾವು ಹೆಚ್ಚು ಕಡಿಮೆ ಮಾಡ್ಕೋಬೋದಾದರೆ ಸಿಹಿ ಅಂದಮೇಲೆ ಸಿಹಿಯಾಗಿದ್ರೇ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ನಾವು 1.5 ಬೌಲ್ನಷ್ಟು ಸಕ್ಕರೆಯನ್ನು ಇಟ್ಕೊಳ್ಳೋಣ.
ಎಸ್ ನೋಡಿ, 1.5 ಬೌಲಷ್ಟು ಸಕ್ಕರೆಯನ್ನು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಬೇಕಾಗುವಷ್ಟು ಏಲಕ್ಕಿ ಪುಡಿ ಹಾಗೂ ಒಂದು ಇಷ್ಟು ದೊಡ್ಡ ಕಪ್ನಲ್ಲಿ ನಾನು ತುಪ್ಪವನ್ನು ತಗೊಂಡಿದ್ದೀನಿ. ಇಷ್ಟೇನು ಬೇಕಾಗಲ್ಲ, ಅದನ್ನು ನಾವು ಮತ್ತೆ ಬೇಕಾದ್ರೆ ಅವಶ್ಯಕತೆ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಉಳಿಯುತ್ತೆ. 2 ವಿಸಲ್ ಕೂಗಿಸ್ಕೊಂಡಂತಹ ಸೋರೆಕಾಯಿ ತುರಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 2-3 ಸ್ಪೂನ್ ತುಪ್ಪವನ್ನು ಹಾಕಿ ಇಲ್ಲಿ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಅದು ಕಾಯೋ ತನಕ ನೋಡಿ, ಆಗಲೇ ನಾವು ತೆಗೆದಂತಹ ರಸ, ನಾವು ಏನು ಸೋರೆಕಾಯಿನ ತುರಿದಿಟ್ಕೊಂಡಿದ್ದೀವಿ ರಸ, ಇದನ್ನು ದಯವಿಟ್ಟು ಚೆಲ್ಲಬೇಡಿ. ಇದು ಆರೋಗ್ಯಕ್ಕೆ ಬಹಳ ಹಿತಕರವಾದದ್ದು, ದೇಹಕ್ಕೆ ತಂಪನ್ನು ಕೊಡುತ್ತೆ. ಈ ರೀತಿ ರಸವನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೇಕು ಅಥವಾ ಊಟ ಮಾಡೋಕ್ಕಿಂತ ಮುಂಚೆ. ಅದರಿಂದ ನಮಗೆ ಅಸಿಡಿಟಿ ಆಗಲಿ, ಗ್ಯಾಸ್ಟ್ರಿಕ್ ಆಗಲಿ ಇದೆಲ್ಲ ಇದ್ದರೆ ಬಹಳ ಬೇಗ ಕಡಿಮೆ ಆಗುತ್ತೆ. ಯಾಕಂದರೆ ಶರೀರಕ್ಕೆ ತಂಪು, ಅದರಲ್ಲೂ ಈಗ ಬೇಸಿಗೆ ಆಗಿರೋದ್ರಿಂದ ಇದನ್ನು ನಾವು ಕುಡಿಯೋದು ಬಹಳ ಒಳ್ಳೆಯದು. ಇದನ್ನು ನಾನು ಬಿಸಾಕಲ್ಲ, ಊಟಕ್ಕಿಂತ ಮುಂಚೆ ಇದನ್ನು ಕುಡಿತೀನಿ. ಈಗ ನಾವು ಕಾಯಲಿಕ್ಕೆ ಇಟ್ಟಂತಹ ತುಪ್ಪ ಕಾಯ್ತಾ ಇದೆ. ಅದಕ್ಕೆ ನಾವು ಇಲ್ಲಿ ಗೋಡಂಬಿ ಮತ್ತು ಸ್ವಲ್ಪ ದ್ರಾಕ್ಷಿಯನ್ನು ಇಟ್ಕೊಂಡಿದ್ವಿ, ಅದನ್ನು ಹಾಕಿ ಹುರ್ಕೋತೀನಿ ಫಸ್ಟ್. ಇದನ್ನು ಹುರಿದು ತೆಗೆದಿಟ್ಕೊಳ್ಳೋಣ. ಸ್ವಲ್ಪ ಅದು ದಪ್ಪ ಆಗಬೇಕು, ಒಂಚೂರು ಹೊಂಬಣ್ಣ ಬರಲಿ, ಅಲ್ಲಿಯವರೆಗೂ ಇದನ್ನು ಹುರ್ಕೊ. ತುಪ್ಪದ ಘಮ ಘಮ್ ಅಂತ ಬರ್ತಾ ಇದೆ. ಇದ್ರ ಜೊತೆಗೆ ನಾವು ಬಾದಾಮಿ ಇದ್ದರೆ ಬಾದಾಮಿಯನ್ನು ಕೂಡ ಸಣ್ಣಗೆ ಹೆಚ್ಚಿ ಇದ್ರೊಳಗಡೆ ಸೇರಿಸ್ಕೋಬೋದು, ಬಹಳ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಬಾದಾಮಿ ಹಾಕ್ತಾ ಇಲ್ಲ, ಹಾಗಾಗಿ ಕೇವಲ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ತಾ ಇದ್ದೀನಿ. ತುಪ್ಪದ ಘಮದ ಜೊತೆಯಲ್ಲಿ ಬಹಳ ಒಳ್ಳೆಯ ಪರಿಮಳ ಅನಿಸ್ತಾ ಇದೆ ನನಗೆ ಇದು. ನೋಡಿ, ದ್ರಾಕ್ಷಿ ಸ್ವಲ್ಪ ದಪ್ಪಗೆ ಆಗ್ತಾ ಇದೆ. ಈಗ ಇದನ್ನು ನಾನು ತಕ್ಕೊಳ್ತೀನಿ. ಕೆಂಪಾಗಲಿಕ್ಕೆ ಬಿಡೋದು ಬೇಡ.
ಹಾಗೆ ಈ ಕಾದ ತುಪ್ಪಕ್ಕೆ ನಾವು ಈಗಾಗಲೇ ಏನು ಕೂಗಿ ಇಟ್ಟಿಟ್ಕೊಂಡಿದ್ದೀವಲ್ಲ, ಇದನ್ನು ತುರಿಯನ್ನು ಅಂದರೆ ಸೇರಿಸ್ಕೊ. ತುಪ್ಪದ ಘಮದಲ್ಲಿ ಹುರಿತಾ ಇದ್ದೀನಿ, ಕಾಣಿಸ್ತಾ ಇರ್ಬೋದು. ಇದರಲ್ಲೆಲ್ಲ ನೀರೆಲ್ಲ ಬತ್ತು ಹೋಗಿದೆ. ನಮಗೆ ಅದರಲ್ಲಿರೋ ಸಾರ ಇನ್ನೂ ಚೆನ್ನಾಗಿ ಬೇಕು ಅಂತ ಇದ್ದರೆ ನಾವು ಇಲ್ಲಿ ಎತ್ತಿಟ್ಕೊಂಡಿದ್ದೀವಲ್ಲ, ಈ ರಸವನ್ನು ಕೂಡ ಇದರೊಳಗಡೆಗೆ ಸೇರಿಸ್ಕೊಳ್ಳೋಣ. ಚೂರು ಒಲೆ ಉರಿ ನಾನು ಜಾಸ್ತಿಯಾಗಿ ಇಟ್ಕೊಂಡಿದ್ದೀನಿ, ಯಾಕಂದರೆ ನೀರು ಬತ್ತಬೇಕಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ನಾವೇನು 5 ಕಪ್ ಇಟ್ಕೊಂಡಿದ್ವಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಆದಂಗೆ ಅನ್ನಿಸ್ತಾ ಇದೆ. ಕುಗ್ಗಿದೆ, ಇದರದ ಸೈಜು ಕುಗ್ಗಿದೆ ಈಗ. ಈಗ ನಾವೇನು 1.5 ಕಪ್ಪು ಸಕ್ಕರೆಯನ್ನು ಇಟ್ಕೊಂಡಿದ್ದೀವಿ, ಈಗ ಅದರಲ್ಲಿ ಇದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಇನ್ನು ಅರ್ಧ ಕಪ್ಪು. ಯಾರಿಗೆ ಸಿಹಿ ತುಂಬ ಇಷ್ಟ ಆಗಲ್ಲ ಅವರು ಇದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಸಿಹಿ ಜಾಸ್ತಿ ಉಪಯೋಗಿಸ್ತೀವಿ, ಹಾಗಾಗಿ ನಾನು ಅಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ಈಗ ಸಕ್ಕರೆ ನೀರು ಹೊಡಿತಾ ಹೋದಂಗೆ ಇದು ನೀರು ಜಾಸ್ತಿ ಬಿಟ್ಕೋತಾ ಇದೆ ನೋಡಿ ಈಗ, ಹೌದಾ? ಈಗ ಇಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಉರಿಯನ್ನು ಜಾಸ್ತಿ ಮಾಡ್ಕೊಳ್ಳೋಣ. ಅದೇ ಎಚ್ಚರಿಕೆ ಇರಬೇಕು. ನೀರು ಬತ್ತುತ್ತಾ ಹೋದಂಗೆ ನಾವು ಇದರ ಉರಿಯನ್ನು ಕಡಿಮೆ ಮಾಡಿಕೊಂಡು ಮತ್ತೆ ಕೈ ಆಡಿಸ್ತಾ ಇರಬೇಕು. ಈಗ ನೋಡಿ, ನೀರಾಂಶ ಬತ್ತುತ್ತಾ ಬಂದಿದೆ, ಕಾಣಿಸ್ತಾ ಇದೆಯಾ ಅಲ್ವಾ? ಈ ಥರ ಈಗ ಬತ್ತುತ್ತಾ ಬಂದಾಗ ನಾವು ಉರಿಯನ್ನು ಸಣ್ಣ ಮಾಡ್ಕೋಬೇಕು. ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನಿಧಾನವಾಗಿ ಕೈ ಆಡಿಸ್ತಾ, ಈಗ ಅದರ ನಿಮಗೆ ಕಾಣಿಸ್ತಾ ಇರ್ಬೋದು ಒಂಥರ ಹೊಳಪಿದೆ ಅದರಲ್ಲಿ. ನಂಗನ್ಸುತ್ತೆ ತುಪ್ಪ ಸಾಕು ಅಂತ. ಈಗ ನಾವು ಇಟ್ಕೊಂಡಿದ್ದ ತುಪ್ಪದಲ್ಲಿ ಇನ್ನೂ ಇಷ್ಟು ಬಾಕಿ ಇದೆ, ಬೇಕಾದರೆ 1 ಅಥವಾ 2 ಸ್ಪೂನ್ಸ್ ನಾವು ಅದನ್ನು ಸೇರಿಸ್ಬೋದು, ಸಾಕು. ಬತ್ತುತ್ತಾ ಬಂದಂಗೆ ನಾವು ಬಹಳ ಹುಷಾರಾಗಿ ಇದನ್ನು ನಿಧಾನವಾಗಿ ಕೈಯಾಡಿಸ್ಬೇಕು. ಇದರಲ್ಲಿ ಒಂದು ಪಾಕ ಥರ ಆಗಬೇಕು, ಆವಾಗ ತಿನ್ನಲಿಕ್ಕೆ ತುಂಬ ರುಚಿ ಇದು. ನೀರು ಅಂಶ ಇದ್ದರೆ ಏನೋ ಬೇಯಿಸಿ ಒಂಚೂರು ಸಕ್ಕರೆ ಹಾಕಿ ತಿಂದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ಬಹಳ ಸಮಾಧಾನವಾಗಿ ಉರಿ ಸಣ್ಣ ಮಾಡ್ತಾ ಕೈಯಾಡಿಸ್ತಾ ಕೈಯಾಡಿಸ್ತಾ. ಈಗ ನಾನು ಕಟ್ ಮಾಡ್ಕೊಂಡಿರೋಂಥ ತುರಿ ಸ್ವಲ್ಪ ದಪ್ಪ ಅಂತ ಅನಿಸ್ತಾ ಇದೆ ನನಗೂ ಕೂಡ. ಸೊ ಇನ್ನೂ ಸಣ್ಣ ತುರಿಯನ್ನು ಮಾಡಿಕೊಂಡ್ರು ಕೂಡ ಚೆನ್ನಾಗಿರುತ್ತೆ.
ಇದು ಇನ್ನೂ ಚೆನ್ನಾಗಾಗಬೇಕು ಅಂದರೆ ಏನಪ್ಪ ಅಂತಂದರೆ, ನಾವು ಅಕಸ್ಮಾತ್ ಇದನ್ನು ಕೆಂಡದ ಒಲೆ ಊರಿನಲ್ಲಿ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಕೆಂಡದ ಒಲೆ ಎಲ್ಲ ಇರುತ್ತಲ್ಲ ಅದ್ರ ಮೇಲೆ ಇದು ಮಾಡಾದ್ಮೇಲೆ ಇದ್ರ ಮೇಲೆ ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಒಂದಿಷ್ಟು ಕೆಂಡವನ್ನು ಹಾಕಿ ಸಣ್ಣ ಉರಿಯಲ್ಲ ಒಂದು ಸ್ವಲ್ಪ ಹೊತ್ತಿಟ್ಟು ಅದನ್ನು ಆಫ್ ಮಾಡಿದ್ರೆ ಕೆಳಗಡೆಯಿಂದನೂ ಒಂಥರ ಚೆನ್ನಾಗಿ ಅದು ಬೆಂದ್ಕೊಂಡಿರುತ್ತೆ, ಮೇಲ್ಗಡೆಯಿಂದನೂ ಅದೊಂಥರ ಬಿಸಿ ಬಿಸಿ ಬಿಸಿಯಾಗಿ ಅದೊಂಥರ ಗರ್ಗರಿ ಸ್ವಲ್ಪ ಆಗುತ್ತೆ. ಸ್ವಲ್ಪ ಒಂಥರ ಹಂಗೆ ತಿಂತಾ ಹೋದ್ರೆ ಒಂಥರ ಭಾಳ ರುಚಿ ಕೊಡುತ್ತೆ ಅದು. ಸೊ ದಮ್ ರೋಟ್ ಅಂತ ಮಾಡುವಾಗ ಸಾಧಾರಣವಾಗಿ ಆ ಶೈಲಿಯಲ್ಲಿ ಮಾಡಿರ್ತಾರೆ. ನೀವು ಇದನ್ನು ದಮ್ ರೋಟ್ ಅಂತೀರೋ, ಕಾಶಿ ಹಲ್ವಾ ಅಂತೀರೋ, ಬೂದುಗುಂಬಳ ಹಲ್ವಾ ಅಂತೀರೋ, ಅದು ನಮಗೆ ನಿಮಗೆ ಬಿಟ್ಟದ್ದು. ಆದರೆ ಬೂದು ಕುಂಬಳಕಾಯಿಂದ ಮಾಡಿದಂತಹ ಈ ಸಿಹಿ ಬಹಳ ರುಚಿಕರ, ಆರೋಗ್ಯಕರ. ಏನಪ್ಪ ಮಾಡೋದು, ನಾನು ತಿಂದರೆ ದಪ್ಪ ಆಗ್ಬಿಡ್ತೀನಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗೆಲ್ಲ ತಲೆ ಬಿಸಿ ಮಾಡ್ಕೋಬೇಡಿ. ನಾವು ಊಟದ ಮಧ್ಯದಲ್ಲಿ ಏನೇ ಆಹಾರವನ್ನು ತಗೊಂಡ್ರು ಅದು ನೀಟಾಗಿ ಅನ್ನದ ಜೊತೆ ಜೀರ್ಣ ಆಗ್ಬಿಡುತ್ತೆ. ಮಧ್ಯಾಹ್ನ ಊಟದ ಟೈಮ್ನಲ್ಲಿ ನೀವು ಏನು ಬೇಕಾದ್ರೂ ತಿನ್ನಿ, ಸಿಹಿ ಏನಾರು ಇದ್ದರೆ ನೀವು ಊಟದ ಜೊತೆ ಸೇರಿಸಿ ತಿನ್ನಿ, ಆವಾಗ ನಿಮಗೆ ಅದು ಏನೂ ತೊಂದರೆಯನ್ನು ಕೊಡೋದಿಲ್ಲ. ಕಾಣಿಸ್ತಾ ಇದೆಯಾ? ನೀರಿನ ಅಂಶ ಪೂರ್ತಿ ಬತ್ತೋಗಿದೆ, ಅಲ್ಲೊಂದು ಚೂರು ನೀರಿನ ಅಂಶ ಇಲ್ಲ. ಇನ್ನೊಂದೆರಡು ನಿಮಿಷ ಕೈ ಆಡಿಸಿ ನಾವು ಅದನ್ನು ನೋಡೋಣ. ನೋಡಿ ಈಗ ಹೇಗೆ ಇದರಲ್ಲಿರುವಂತಹ ತುಪ್ಪ ಮೇಲ್ ತೇಲ್ಕೊಂಡು ಬರ್ತಾ ಇದೆ. ಸಾಕು. ಈಗ ಒಂಚೂರು ನೋಡಿ, ಕೆಳಮಟ್ಟದಲ್ಲಿ ನಿಮಗೆ ಅದು ಸ್ವಲ್ಪ ಬಿಳಿ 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 ಆದ ಹಾಗೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಇಲ್ಲಿಗೆ ಇದು ಮುಗೀತು. ಇನ್ನೂ ಮಾಡ್ತಾ ಹೋದರೆ ಆಮೇಲೆ ಕಟ್ ಮಾಡುವಂಥ ಹಲ್ವಾ ಆಗುತ್ತೆ, ಮುದ್ದೆ ಮುದ್ದೆ ಹಲ್ವಾ ಆಗೋದಿಲ್ಲ. ಸೊ ಈಗ ನಾವೇನು ಹುರಿತಾ ಇದ್ದೀವಿ, ಹುರಿತಾ ಹೋದಂಗೆ ಇದು ಹದ ಬಂದಿದೆ ಅಂತ ಗೊತ್ತಾದಾಗ ಒಂದು ತುಪ್ಪ ಮೇಲ್ ಬರುತ್ತೆ. ಹಾಗೆ ನಾವು ಈ ಸೌಟಲ್ಲಿ ತಿರುಗಿಸು ಅತ್ಲ ಇತ್ಲಾಗೆ ಮಾಡುವಾಗ ಇದು ಸ್ವಲ್ಪ ಭಾರ ಅನಿಸುತ್ತೆ, ಆವಾಗ ಇದು ಹದವಾಗಿ ಬಂದಿದೆ ಅಂತ. ಈಗ ನಾನು ಈ ಸಂದರ್ಭದಲ್ಲಿ ಇದಕ್ಕೆ ಗೋಡಂಬಿ ದ್ರಾಕ್ಷಿನ ಏನು ಹುರಿದಿಟ್ಕೊಂಡಿದ್ವಿ ಅದನ್ನು ಇದಕ್ಕೆ ಸೇರಿಸ್ತೀನಿ. ಹಾಗೆ ಇಟ್ಟುಕೊಂಡಂತಹ ಏಲಕ್ಕಿ ಪುಡಿಯನ್ನು ಕೂಡ ಇದರಲ್ಲಿ ಸೇರಿಸ್ಕೊಂಡು ನಾನು ಚೆನ್ನಾಗಿ ಕೈಯಾಡ್ತೀನಿ. ಏಲಕ್ಕಿಯ ತುಪ್ಪದ ಘಮ, ಗೋಡಂಬಿ ದ್ರಾಕ್ಷಿ ಪರಿಮಳ ಎಲ್ಲ ಸೇರಿ ಬಹಳ ಚೆನ್ನಾಗಿರ್ಬೋದು ಅಂತ ಅನಿಸ್ತಾ ಇದೆ. ಟೇಸ್ಟ್ ನೋಡಿ ಹೇಳ್ತೀರಾ ನೀವು? ಓಕೆ, ಈಗ ನಾನು ಒಲೆಯನ್ನು ಆರಿಸ್ತಾ ಇದ್ದೀನಿ. ರುಚಿ ರುಚಿಯಾದ ಹಲ್ವಾ ತಿನ್ನಲು ಸಿದ್ಧ. ಬನ್ನಿ ತಗೊಳ್ಳಿ, ರುಚಿ ನೋಡಿ.